ಓ ಅಣ್ಣ, ಅಕ್ಕ, ಬನ್ನಿ ಬನ್ನಿ. ಏನು, ನೀನು ಬೇಕಾ?
ಹ್ಞೂ, ಬಾಯ್.
ಬಾಯ್ ಬಂಗಾರಿ.
Happy journey. Bye bye bye.
ನಮಸ್ತೆ ಸ್ನೇಹಿತರೆ, welcome back to Shree Super Vlogs. ಇದು ನನ್ನ Saturday and Sunday vlog. Saturday ನನ್ನ ಮಗಳು ಸ್ಕೂಲಲ್ಲಿ ಒಂದು ಪ್ರೋಗ್ರಾಮ್ ಇತ್ತು, ಅದಕ್ಕೆ ಅವಳನ್ನ ರೆಡಿ ಮಾಡಿದೆ. ಸಾರಿ ಹಾಕೊಡಮ್ಮ ಅಂತ ಹೇಳಿದ್ಲು. ಓಕೆ, ಸಾರಿ ಹಾಕೊಟ್ಟಿದ್ದೀನಿ, ಹೋಗು ಸ್ಕೂಲ್ಗೆ ಅಂದೆ. ಅವಳ ರಿಯಾಕ್ಷನ್ ನೋಡಿ. ಫ್ರೈಡೇ ನಾನು ಆಫೀಸ್ ಮುಗಿಸ್ಕೊಂಡು ಮನೆಗೆ ಬರೋದ್ರೊಳಗೆ ನೈಟ್ ಲೆವೆನ್ ಥರ್ಟಿ ಆಗಿತ್ತು. ನನ್ನ ಮಗಳು ಸ್ಕೂಲಲ್ಲಿ ಈವೆಂಟ್ ಏಯ್ಟ್ ಥರ್ಟಿಗೆಲ್ಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅವಳನ್ನ ಮಾರ್ನಿಂಗ್ ಸಿಕ್ಸ್ಗೆಲ್ಲ ಎದ್ದೇಳಿಸಿ ಬೇಗ ಬೇಗ ರೆಡಿ ಮಾಡ್ತಾಯಿದ್ದೆ. ಪಾಪ ಅವಳು ನನ್ನ ಟೈಮಿಗೆ ಯಾವಾಗಲೂ ಅಡ್ಜಸ್ಟ್ ಆಗ್ತಾಳೆ.
ಅಷ್ಟೇ ಇರ್ಬೇಕು. ಏ ಅಮ್ಮ, ನಿನ್ನ ಆರ್ಟಿಸ್ಟ್ ಆಗ್ಬೋದು ನೀನು.
ಸ್ಕೂಲಲ್ಲಿ ಯಾವುದೇ ಇವೆಂಟ್ ಇದ್ದರೂ ನನ್ನ ಮಗಳಿಗೆ ಕಂಪ್ಲೀಟ್ ಮೇಕ್ ಓವರ್ ನಾನೇ ಮಾಡೋದು. ಕಾಸ್ಟ್ಯೂಮ್ ಕೂಡ ನನಗೆ ಗೊತ್ತಿರೋ ರೀತಿ ಅರೇಂಜ್ ಮಾಡಿಬಿಡ್ತೀನಿ. ಈ ಲುಕ್ ಬಂದು ಫಿಶ್ ಮಾರೋರು. ರೆಡಿ ಆದಮೇಲಂತೂ ಡೈಲಾಗ್ಸ್ ಎಲ್ಲ ಅವ್ರ ಪಪ್ಪಂಗೆ ಹೇಳಿದ್ದೋ ಹೇಳಿದ್ದು. ನಾವು ರೆಡಿ ಆದಮೇಲೆ ಹಸ್ಬೆಂಡ್ ನಮ್ಮನ್ನು ಸ್ಕೂಲ್ಗೆ ಡ್ರಾಪ್ ಮಾಡಿದ್ರು. ಸ್ಕೂಲಲ್ಲಿ ತುಂಬ ಕ್ರಿಯೇಟಿವ್ ಆಗಿ, ಇನ್ನೋವೇಟಿವ್ ಆಗಿ ಈವೆಂಟ್ನ ಆರ್ಗನೈಸ್ ಮಾಡಿದರು.
Morning everyone and welcome to our Culminating Day celebration.
ಮಕ್ಕಳಿಗಿರೋ ಪ್ರತಿಯೊಂದು ಸಬ್ಜೆಕ್ಟ್ ಮೇಲೂ ಪ್ರಾಜೆಕ್ಟ್ ಮಾಡಿಸಿದ್ರು. ಅದನ್ನು ಮಕ್ಳ ಕೈಲೇ ಎಕ್ಸಿಬಿಟ್ ಮಾಡಿಸಿದ್ರು.
Say no. Uh, thank you so much. You'll become a scientist.
ನನ್ನ ಹೆಸರು ಮಾರಿಕೋಲು, ನೇಗಿಲು, ಕುಂಟೆ, ಎತ್ತಿನ ಗಾಡಿ, ಪಟಾಕಿ.
ಮಕ್ಕಳು ಮಾಡಿದ ಎಲ್ಲ ಪ್ರಾಜೆಕ್ಟ್ಸು ತುಂಬಾ ಚೆನ್ನಾಗಿತ್ತು, ಇನ್ಫಾರ್ಮೇಟಿವ್ ಆಗಿತ್ತು.
You got tall.
ಕೊನೆಗೆ ನನ್ನ ಮಗಳು ಪರ್ಫಾರ್ಮೆನ್ಸ್ ಬಂತಪ್ಪ. ಅವಳು ಬಂದ ತಕ್ಷಣ ನನಗೆ ಭಯ ಆಯಿತು, ಹೇಗೆ ಮಾಡ್ತಾಳೋ, ಹೇಗೋ ಭಯ ಪಡ್ತಾಳೋ ಅಂತ. But she was very confident.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಶ್ರೀಶಾ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಶಾಲೆಯ ಹೆಸರು ಸಿದ್ಧಾರ್ಥ ಪಬ್ಲಿಕ್ ಸ್ಕೂಲ್. ಇಂದು ನಾನು ಧರಿಸಿರುವ ವೇಷ ಮೀನು ಮಾರುವವರು. ಓ ಅಣ್ಣ, ಅಕ್ಕ, ಬನ್ನಿ ಬನ್ನಿ. ಏನು ಮೀನು ಬೇಕಾ? ಬಾಂಗ್ಡೆ, ಬಾಂಗ್ಡೆ, ಬೂತಾಯಿ, ಅಂಜಲ್, ಪಾಪ್ಲೆಟ್. ಎಂತ ಮಾರಾಯರೆ, ತುಂಬ ಫ್ರೆಶ್ ಉಂಟು. ನೂ ಇನ್ನೂರಕ್ಕೆ ಹತ್ತು ಬುರುಡೆ ಬೇಕಾದರೆ ಇನ್ನೂ ಎರಡು ಸೇರಿಸಿ ಹಾಕ್ಕೊಡ್ತೇನೆ. ಬನ್ನಿ ಬನ್ನಿ. ಏನು ಬೇಕಾ ಬೇಡವಾ?
ಬೇಕು ಬೇಕು.
ಬೇಡವಂದ್ರೆ ಹೋಗಿ ಹೋಗಿ. ನನ್ನಷ್ಟು ಕಮ್ಮಿಗೆ ಯಾರು ಕೊಡುವುದಿಲ್ಲ. ಮಂಡೆ ಸರಿ ಇಲ್ವಾ ಮಾರಾಯರೆ? ಇಷ್ಟು ಕಮ್ಮಿಗೆ ಯಾರು ಕೊಡುವುದಿಲ್ಲ. ಹೋಗಿ ಹೋಗಿ. ಧನ್ಯವಾದಗಳು.
ನನ್ನ ಮಗಳು ಈವೆಂಟ್ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗೋಕ್ಕೆ ರೆಡಿ ಆಗ್ತಾಯಿದ್ರು. ಅವ್ರು ಯೂಶ್ವಲಿ ಈ ಥರ ಎಲ್ಲ ಎಲ್ಲೂ ಹೋಗಲ್ಲ. ಅವ್ರಿಗೆ ತುಂಬ ಕಂಫರ್ಟಬಲ್ ಫ್ರೆಂಡ್ಸ್, ತುಂಬ ಇಷ್ಟವಾದ ಫ್ರೆಂಡ್ಸ್ ಅಂದರೆ ಮಾತ್ರ ಈ ಥರ ಏನಾದರೂ ಪ್ಲ್ಯಾನ್ ಮಾಡ್ಕೊತಾರೆ. ನನ್ನ ಮಗಳು ತುಂಬ ಡಿಸಪಾಯಿಂಟ್ ಆಗಿಬಿಡ್ತಾಳೆ ಪಪ್ಪ ಎಲ್ಲರೂ ಹೋಗ್ತಿದ್ದಾರಂದರೆ. ಅದಕ್ಕೆ ಅವಳಿಗೆ ಸಮಾಧಾನ ಮಾಡ್ತಾಯಿದ್ವಿ.
Happy journey.
Thank you. ಅಯ್ಯಯ್ಯ.
ಓಕೆ.
ಸರಿ ಆಯಿತು. ಹಾಂ, ಹೋಗ್ಬರ್ತೀನಿ.
ಹುಷಾರಾಯ್ತಾ?
ಹಾಂ, ಸರಿನಾ?
ಹ್ಞೂ, ಜೋಪಾನ.
ಹಾಂ, ಆಯಿತು, ಫೋನ್ ಮಾಡ್ತೀನಿ.
ಹಾಂ, ಹುಷಾರು.
ಓಕೆ, ಬಾಯ್ ಬಂಗಾರಿ.
ಹ್ಞೂ, ಬಾಯ್. Happy journey.
ಹಾಂ, thank you.
Bye bye bye.
ಅಮ್ಮ, ಅಪ್ಪ ಯಾವಾಗ ಬರುತ್ತೆ?
ಪಪ್ಪ ಯಾವಾಗ ಹೋಗಿದ್ದು?
ಮಧ್ಯಾಹ್ನ.
ಹಾಂ, ಇವಾಗ ಎಷ್ಟು ಟೈಮು? ಹೋಗಿ ಇನ್ನೂ ಟೂ ಅವರ್ಸ್ ಆಗಿಲ್ಲ. ಎಷ್ಟು ಸರಿ ಕೇಳಿದೆ?
ಆಗಿದೆ. I miss that. I like that. That's why, you know, he, when I will go, when we'll go there, he will buy, he'll buy something and he will come back and he will give me like a surprise, you know?
So you don't like me?
Oh, I like you.
ಹಾಂ, that's okay, that's okay.
ಅಪ್ಪ, ನಾಳೆ ಮಧ್ಯಾಹ್ನ ಅಷ್ಟೊತ್ತಿಗೆ ಬರ ಬಾ. Okay, I miss you.
ನನ್ನ ಹಸ್ಬೆಂಡ್ ಇಲ್ಲ ಅಂತ ಹೇಳಿದ್ರೆ ನನ್ನ ಮಗಳು ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ಹೇಗೋ ಸ್ಯಾಟರ್ಡೇ ಇಟ್ಕೊಂಡೆ, ಅದಾದಮೇಲೆ ಸಂಡೇ ಫುಲ್ ಡಿಸಪಾಯಿಂಟ್ಮೆಂಟಲ್ಲೇ ಇದ್ಲು.
ನಾನೇ ಬಂದಿರೋದು ನೋಡಮ್ಮ ನೀನು.
So next time trip ಹೋದಾಗ ಕರ್ಕೊಂಡೋಗು.
ಕರ್ಕೊಂಡು ಹೋಗ್ತೀನಿ.
ನೋ, ಯಾಕೆ ನಾನು ಚೆನ್ನಾಗಿ ನೋಡ್ಕೊಂಡಿಲ್ವಾ ನಿನ್ನ?
ಸಂಡೇ ನೈಟ್ ನನ್ನ ಹಸ್ಬೆಂಡ್ ಟ್ರಿಪ್ ಮುಗಿಸ್ಕೊಂಡು ಬಂದರು. ಅವ್ರ ಟ್ರಿಪ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಅವ್ರ ಹತ್ರನೇ ನಿಮಗೆ ಶೇರ್ ಮಾಡಿಸ್ತೀನಿ. ಇದಾಗಿತ್ತು ನನ್ನ ವೀಕೆಂಡ್. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.